ನಾಗಮಂಗಲ ತಾಲೂಕಿನ ಬದ್ರಿಕೊಪ್ಪಲಿನ ಗಣೇಶ ವಿಸರ್ಜನೆ ಮಾಡುವ ಮೆರವಣಿಗೆ ಸಂದರ್ಭದಲ್ಲಿ ಅನ್ಯ ಕೋಮಿನ ಯುವಕರು ಕಲ್ಲು ತೂರಾಟ ಮಾಡಿ ಗಲಾಟೆ ನಡೆಸಿದ್ದಾರೆ.
ಹಂಡ್ರೆಡ್ ಪರ್ಸೆಂಟ್ ಪೆಟ್ರೋಲ್ ಪೆಟ್ರೋಲ್ ಆಗಿಲ್ಲ.
ಕುಳ್ಳ ಸಾಬ್ರು ಅಣ್ಣ, ಕುಳ್ಳ ಸಾಬ್ರು ಅಂಗಡಿ ಹೇಳ್ಬಿಟ್ಟು
ಫೈರ್ದು ಬುಲೆಟ್ ಸೌಂಡ್
ಅದು ಗುರು, ಅದು ಆ ಕಡೆ ಅಂಗಡಿ ಸಾಬ್ರದು. ಈ ಕಡೆ ಹೋಟ್ಲು ನಮ್ದು, ಆ ಕಡೆ ಸಾಬ್ರದು. ಚಪ್ಪಲಿ ಅಂಗಡಿ ಅದು.
ಇವ್ರು ಹಚ್ಚಿರೋ ಚಪ್ಪಲಿ ಅಂಗಡಿನಾ?
ಹಾ, ಚಪ್ಪಲಿ ಅಂಗಡಿ. ಅಲ್ಲಿ ಒಂದು ಅಂಗಡಿ ಎಲ್ಲ ಕಿತ್ತೆಸ್ಬಿಟ್ಟು.
ಭವಿಷ್ಯ ಅದ ಇದರಲ್ಲಿ.
ಜೈ ಶ್ರೀರಾಮ್. ಓ ಓ ಹೋಗ್ಬೇಡ, ಓಯ್ ಓಯ್ ಹೋಗ್ಬೇಡ. ಓಯ್ ಓಯ್.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.